ಹಾಯ್ ಹಲೋ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ನಮ್ಮ ಐಶು ಎಷ್ಟು ಹೇಳಿದ್ರು ಅವಳು ಡಿಸ್ಟರ್ಬೆನ್ಸ್ ಮಾಡ್ತಾನೆ ಇದ್ದಾಳೆ. ಪ್ಲೀಸ್ ಅವಳ ಸ್ಕೂಟಿ ಸೌಂಡ್ ಏನಾದ್ರೂ ಕೇಳಿದ್ರೆ ಪ್ಲೀಸ್ ಇಗ್ನೋರ್ ಮಾಡಿ. ನೋಡಿ, ತಗೊಂಬಂದ್ ಇಲ್ಲೇ ಪಾರ್ಕ್ ಮಾಡಿದ್ಲು. Anyways, welcome back to Hebbars vlog. ನಾನು ನಿಮ್ಮ ಸಾಹಿತ್ಯ. ಚಳಿಗಾಲ ಸ್ಟಾರ್ಟ್ ಆಯ್ತು ಅಂದ್ರೆ ಹೆಲ್ತ್ ಇಶ್ಯೂಸ್ ಪ್ರಾಬ್ಲಮ್ ಸ್ಟಾರ್ಟ್ ಆದಂಗೆ ಲೆಕ್ಕ. ಹಾಗಾಗಿ ನಮ್ಮನೇಲೂ ಅಷ್ಟೇ, ಐಶು ಇಂದ ಹಿಡಿದು ನಮ್ಮನೇಲಿ ಯಾರೆಲ್ಲ ಇದಾರೆ ಅವ್ರಿಗೆಲ್ಲರಿಗೂ ಒಂದೇ ಸತಿ ಹೆಲ್ತ್ ಇಶ್ಯೂ ಆಯ್ತು. ನಂದೇನ್ ಪ್ರಾಬ್ಲಮ್ ಅಂದ್ರೆ ನಂದೆಂತ ಪ್ರಾಬ್ಲಮ್ ಅಂತ ಅಂದ್ರೆ ಚಳಿಗಾಲದಲ್ಲಿ ನನ್ಗೆ ಕೈಗಳೆಲ್ಲ ಊದುತ್ತೆ, ಕೈ ಮಾತ್ರ, ಎರಡ್ ಕೈನೂ ಊದುತ್ತೆ, ಹಾಗೆ ಅದು ಸೆಳ್ತಾ ಬರತ್ತೆ. ಆಮೇಲೆ ವಿಡಿಯೋನ ಕಂಟಿನ್ಯೂ ಮಾಡ್ತೀನಿ. ಇವಳು ವಿಡಿಯೋ ಮಾಡಕ್ಕಂತೂ ನಿಜ ಬಿಡಲ್ಲ. ನಂಗೇನ್ ಪ್ರಾಬ್ಲಮ್ ಆಗುತ್ತೆ ಅಂತ ಅಂದ್ರೆ ಇದು ಕೈ ಎಲ್ಲ ಊದ್ಕೊಳ್ಳುತ್ತೆ, ಮತ್ತೆ ಕೈ ಸೆಳ್ತಾ ಬರತ್ತೆ, ಏನ್ ಕೆಲ್ಸ ಮಾಡಕ್ಕೂ ಸಾಧ್ಯ ಇಲ್ಲ. ಒಂದ್ ವಾರ ನಂದ್ ಅದೇ ತರ ಆಯ್ತು. ಸೊ ಹಾಗಾಗಿ ವಿಡಿಯೋನೇ ಮಾಡಕ್ ಆಗ್ಲಿಲ್ಲ. ನಮ್ಮ ಐಶುಗೆಲ್ಲ, ಐಶುಗೆ ಹಸ್ಬೆಂಡ್ಗೆ ಅವರಿಗೆಲ್ಲ ಕಾಮನ್ ಆಗಿ ಶೀತ ಕೆಮ್ಮು ಬಂದ್ರೆ ನನ್ಗೆ ಈ ತರ ಪ್ರಾಬ್ಲಮ್ಮು. ಎಲ್ಲ ಸರಿ ಆಯ್ತು, ಇನ್ನೇನ್ ಆರಾಮ್ ಆಗ್ತಾ ಇದೀವಿ ಅನ್ನೋಷ್ಟೊತ್ತಿಗೆ ನಮ್ಮ ಐಶು ಮೇಡಮ್ ಅವ್ರಿಗೆ ಸ್ವಲ್ಪ ಅಲರ್ಜಿ ತರ ಆಯ್ತಾಯ್ತಾ, ಮೈ ಮೇಲೆಲ್ಲ ಸ್ವಲ್ಪ ದಡಾರ್ ಅಂತ ಹೇಳ್ತಾರಲ್ಲ, ಅಲರ್ಜಿ ತರ ಆಯ್ತು. ಸೊ ಹಾಗಾಗಿ ಅವಳನ್ನ ಎರಡ್ ಎರಡ್ ದಿನ ಸುಧಾರ್ಸೋದಾಯ್ತು. ಆ ದೇವ್ರ ದಯದಿಂದ ಇವಾಗ ಎಲ್ಲರೂ ಆರಾಮಿದೀವಿ. ಹಾಗಾಗಿ ವಿಡಿಯೋನ ಮಾಡೋಣ ಅಂತ ಅನ್ಕೊಂಡು ವಿಡಿಯೋ ಇವಾಗ ಸ್ಟಾರ್ಟ್ ಮಾಡಿದೀನಿ. ಇವತ್ತೇನಂತ ಅಂದ್ರೆ ಇವತ್ತೇನಂತ ಅಂದ್ರೆ ನಾನು ಪಾಲಕ್ ಪನ್ನೀರ್ನ ಮಾಡಿದ್ದೆ ನಿನ್ನೆ ನೈಟ್ ಡಿನ್ನರ್ಗೆ ಚಪಾತಿ ಜೊತೆ. ಆ ಸೊ ಸಿಕ್ಕಾಪಟ್ಟೆ ಚೆನ್ನಾಗಿ ಬಂದಿತ್ತು ರೆಸಿಪಿ, ಹಾಗಾಗಿ ನಿಮ್ ಜೊತೆನೂ ಶೇರ್ ಮಾಡೋಣ ಅಂತ ಪುಣ್ಯಕ್ ವಿಡಿಯೋ ಮಾಡಿ ಇಟ್ಕೊಂಡಿದ್ದೆ. ಚೆನ್ನಾಗ್ ಬಂದ್ರೆ ಶೇರ್ ಮಾಡೋಣ, ಇಲ್ಲಾಂದ್ರೆ ಬೇಡ ಅಂತ. ಟೇಸ್ಟ್ ವೈಸ್ ಸೂಪರ್ ಆಗಿತ್ತು, ಹಾಗಾಗಿ ನೀವು ಒಂದ್ಸತಿ ಟ್ರೈ ಮಾಡಿ ಈ ರೆಸಿಪಿ, ಆ ಚೆನ್ನಾಗ್ ಬರತ್ತೆ ಅಂತ ಹೇಳ್ತಾ ಇವಾಗ ವಿಡಿಯೋನ ನೋಡ್ಕೊ ಬನ್ನಿ. ಪಾಲಕ್ ಪನ್ನೀರ್ ಗ್ರೇವಿಗೆ ಫಸ್ಟ್ ಪಾಲಕ್ ಸೊಪ್ಪನ್ನ ತೊಳ್ಕೊಬೇಕಲ್ಲ. ಇವಾಗಂತೂ ಎಷ್ಟು ಮಣ್ಣಿತ್ತು ಗೊತ್ತಾ, ನಾನು ಯಾವ ಸೊಪ್ಪು ತಗೊಂಡು ಸಿಕ್ಕಾಪಟ್ಟೆ ಮಣ್ಣಿತ್ತು. ಆ ಫ್ರೆಶ್ ಆಗಿರತ್ತೆ ಅಷ್ಟೇ ಮಣ್ಣಿರತ್ತೆ, ಪರವಾಗಿಲ್ಲ. ಒಂದ್ ನಾಲ್ಕೈದು ಸತಿ ಆ ಚೆನ್ನಾಗಿ ವಾಶ್ ಮಾಡ್ಕೊಂಡು ಇವಾಗ ಸ್ವಲ್ಪ ನೀರಿಟ್ಕೊಂಡು ಪಾಲಕ್ ಸೊಪ್ಪನ್ನ ಹಾಕ್ತಾ ಇದ್ದೀನಿ. ಅಂದ್ರೆ ಬೇಯಿಸಕ್ಕೋಸ್ಕರ ಒಂದು ಫೈವ್ ಟು ಸಿಕ್ಸ್ ಮಿನಿಟ್ ಇಷ್ಟು ಬೆಂದ್ರೆ ಸಾಕಾಗತ್ತೆ, ಚೆನ್ನಾಗ್ ಒಂದ್ ಕುದಿ ಬಂದ್ರು ಸಾಕಾಗತ್ತೆ. ಇವಾಗ ನಾರ್ಮಲ್ ವಾಟರ್ಗೆ ಈ ಪಾಲಕ್ ಸೊಪ್ಪನ್ನ ಹಾಕ್ತಾ ಇದ್ದೀನಿ. ಈ ತರ ಮಾಡೋದ್ರಿಂದ ಬೇಗ ಕೂಲ್ ಆಗುತ್ತೆ ಒಂದು, ಮತ್ತೆ ಅದ್ರ ಕಲರು ಚೇಂಜ್ ಆಗಲ್ಲ, ಗ್ರೀನ್ ಆಗೇ ಚೆನ್ನಾಗಿರತ್ತೆ. ಮಿಲ್ಕಿ ಮಿಸ್ಟ್ ಅವ್ರದ್ದು ಪನ್ನೀರ್ ಕ್ಯೂಬ್ಸ್ ನ ತಗೊಂತಾ ಇದ್ದೀನಿ ಆಯ್ತಾ. ಫಸ್ಟ್ ಟೈಮ್ you ಈ ಕಂಪ್ನಿದು ಯೂಸ್ ಮಾಡ್ತಾ ಇರೋದು. ಒನ್ ಇಯರ್ ಯೂಸ್ ಮಾಡ್ಬೋದು ಫ್ರೀಸರ್ ಅಲ್ಲಿ ಇಟ್ರೆ. ಒಂದ್ ಸ್ವಲ್ಪ ತಲೆ ಕೆಟ್ಟೋಯ್ತು. ಸೊ ಇನ್ನೂರ್ ಗ್ರಾಮಿಗೆ ನೂರ ಹದಿನೈದು ರೂಪಾಯಿ ಕೊಟ್ಟಿದ್ದೀನಿ. ಆ ಮತ್ತೆ ಎಂತ ಅಂದ್ರೆ ಒನ್ ಇಯರ್ ಎಲ್ಲ ಯೂಸ್ ಮಾಡೋಕ್ಕಿಂತ ನಾವೇ ಐವತ್ತೈದು ರೂಪಾಯಿದು ಒಂದ್ ಲೀಟ್ರ್ ಹಾಲು ತಗೊಂಬಂದು ಪನ್ನೀರ್ ಮಾಡೋದೇ ಈಸಿ ಅಂತ ಅನ್ಕೊಂಡೆ. ಆ ಪರವಾಗಿಲ್ಲ. ಇವಾಗ ನೆಕ್ಸ್ಟ್ ಇವಾಗ ಏನ್ ಮಾಡ್ತಾ ಇದ್ದೀನಿ ಅಂದ್ರೆ, ಒಂದ್ ಬಾಣ್ಲಿಗೆ ತುಪ್ಪ ಹಾಕಿ ಪನ್ನೀರ್ನ ಸ್ವಲ್ಪ ಫ್ರೈ ಮಾಡ್ಕೋತಾ ಇದೀನಿ. ಅದು ಯಾವುದೇ ಕಾರಣಕ್ಕೂ ಒಡಿಬಾರ್ದು. ನೀ ಸುಮ್ನೆ ಸಿಂಪಲ್ ಆಗಿ ಅದು ಪನ್ನೀರ್ ಸಾಫ್ಟ್ ಆಗೋ ತನಕ ಬೇಯಿಸ್ಕೊಂಡು ಒಂದ್ ಪ್ಲೇಟ್ ಅಲ್ಲಿ ಎತ್ತಿಟ್ಕೊಳ್ಳಿ. ತುಪ್ಪಗಿಂತ ಬೆಣ್ಣೆ ಯೂಸ್ ಮಾಡಿದ್ರೆ ಬೆಟರು. ಬಟ್ ತುಪ್ಪ ಹಾಕಿದ್ರೆ ಏನ್ ಗೊತ್ತಾ, ಅದ್ರದ್ದೇನ್ ಫ್ಲೇವರ್ ಬರಲ್ಲ. ತುಪ್ಪ, ಬೆಣ್ಣೆ, ಎಣ್ಣೆ ಏನ್ ಯೂಸ್ ಮಾಡಿದ್ರು ಅದ್ರದ್ದೇನ್ ಫ್ಲೇವರ್ ಬರಲ್ಲ. ಏನಾರು ಒಂದ್ ಹಾಕ್ಬಿಟ್ಟು ಫ್ರೈ ಮಾಡ್ಕೊಳ್ಳಿ. ಇವಾಗ ಅದೇ ಬಾಣ್ಲಿಗೆ ಒಂದೇ ಒಂದು ಏಲಕ್ಕಿ, ಸ್ವಲ್ಪ ಚಕ್ಕೆ, ಮೂರ್ ಲವಂಗ ಹಾಕೊಂಡು ಒಂದ್ ಸ್ವಲ್ಪ ಫ್ರೈ ಮಾಡ್ಕೊಂಡು, ಇವಾಗ ಒಂದೂವರೆ ಗೆಡ್ಡೆ ನಾನು ಈರುಳ್ಳಿನ ತಗೊಂಡಿದ್ದೀನಿ. ಆ ಸಣ್ಣ ಸೈಜ್ ಈರುಳ್ಳಿ ಒಂದೂವರೆ ಗೆಡ್ಡೆ ತಗೊಂಡಿದ್ದೀನಿ. ಈರುಳ್ಳಿ ಹೇಗೂ ಫ್ರೈ ಚೆನ್ನಾಗಿ ಮಾಡ್ಕೋಬೇಕು. ಖಾರಗೆ ತಕ್ಕಷ್ಟೇ ಹಸಿಮೆಣಸು, ಒಂದು ಆರು ಏಳು ಬೆಳ್ಳುಳ್ಳಿ, ಹಾಗೆ ಒಂದ್ ಇಂಚಷ್ಟು ಶುಂಠಿನ ತಗೊಂಡು ಸಹ ಚೆನ್ನಾಗಿ ಫ್ರೈ ಮಾಡಿ. ಬೆಳ್ಳುಳ್ಳಿ ಕೆಂಪಗಾಗೋಷ್ಟು ಫ್ರೈ ಮಾಡ್ಕೊಳ್ಳಿ. ಅದಾದ ತಕ್ಷಣ ನೀವು ಟೊಮೊಟೊ ಹಣ್ಣನ್ನ ತಗೊಳ್ಳಿ. ನಾನು ಒಂದೂವರೆ ಗೆಡ್ಡೆ, ಮೀಡಿಯಂ ಸೈಜ್ ಒಂದೂವರೆ ಗೆಡ್ಡೆ ಟೊಮೊಟೊನ ತಗೊಂಡು, ಟೊಮೊಟೊ ಬೇಗ ಬೇಯ್ಬೇಕಂದ್ರೆ ಸ್ವಲ್ಪ ಉಪ್ಪು ಹಾಕ್ಬೇಕು ಅಂತ ಎಲ್ಲರೂ ಹೇಳ್ತಾರಲ್ಲ, ಹಾಗಾಗಿ ಉಪ್ಪನ್ನ ಹಾಕ್ಬಿಟ್ಟು ಫ್ರೈ ಮಾಡಿ. ಇವಾಗ ಸ್ಟವ್ನ ಆಫ್ ಆದ್ಮೇಲೆ ಅರಿಶಿನ ಪುಡಿ, ಧನಿಯಾ ಪುಡಿ, ಜೀರಿಗೆ ಪುಡಿ ಹಾಗೆ ಗರಂ ಮಸಾಲಾನ ಹಾಕಿದ್ದೀನಿ. ಇದನ್ನೇನ್ ಫ್ರೈ ಮಾಡ್ಬೇಕು ಅಂತ ಏನಿಲ್ಲ. ಇವಾಗ ಮಿಕ್ಸಿ ಜಾರಿಗೆ ಪಾಲಕ್ ಸೊಪ್ಪು ಮತ್ತೆ ಮಸಾಲಾನ ಹಾಕಿ ಅದು ತಣ್ಣಗಾದ್ಮೇಲೆ ರುಬ್ಬಿಟ್ಕೊಳ್ಳಿ. ಇವಾಗ ಇನ್ನೊಂದ್ ಬಾಣ್ಲಿ ತಗೊಂಡು ಸ್ವಲ್ಪ ಎಣ್ಣೆ ಹಾಕಿ ಪಲಾವ್ ಎಲೆ ಮತ್ತೆ ಬಟಾಣಿನ ಯೂಸ್ ಮಾಡ್ತಾ ಇದೀನಿ. ನಮ್ಮ ಐಶುಗೆ ಇಷ್ಟ ಬಟಾಣಿ, ಹಾಗಾಗಿ ಯೂಸ್ ಮಾಡ್ತಿದ್ದೀನಿ ಹಸಿ ಬಟಾಣಿ. ನಿಮ್ಗೆ ಇಷ್ಟ ಇಲ್ಲ ಅಂದ್ರೆ ಬೇಡ, ಹಾಕದೇ ಇದ್ರೆ ಏನ್ ತೊಂದ್ರೆ ಇಲ್ಲ. ಮತ್ತೆ ಪಾಲಕ್ ಸೊಪ್ಪಿಂದ ಏನು ಪೇಸ್ಟ್ ಇತ್ತು ಅದನ್ನ ಹಾಕಿ ಆ ಚೆನ್ನಾಗಿ ಕುದಿಬೇಕಾಯ್ತಾ. ಹಾಗಾಗಿ ಮಿಕ್ಸಿ ಜಾರಲ್ಲಿ ಏನಿರುತ್ತೆ ಅದಕ್ಕೂ ಸ್ವಲ್ಪ ನೀರ್ ಹಾಕಿ ಸ್ವಲ್ಪ ಉಪ್ಪು ಹಾಕಿ ಒಂದು ಏಳೆಂಟು ನಿಮಿಷ ಚೆನ್ನಾಗಿ ಕುದಿಯಕ್ ಬಿಡಿ. ಏನು ಕೈ ಆಡಿಸ್ತಾ ಇರ್ಬೇಕಂತ ಏನಿಲ್ಲ, ಕುದಿಯಕ್ ಬಿಟ್ರೆ ಸಾಕಾಗತ್ತೆ. ಇಷ್ಟು ಚೆನ್ನಾಗ್ ಕುದ್ಮೇಲೆ ಅದು ಬಟಾಣಿನೂ ಬೆಂದಿರತ್ತೆ, ಹಸಿ ಬಟಾಣಿ ಹಾಕಿದ್ರೆ ಬೆಂದಿರತ್ತೆ. ಈ ಹಂತದಲ್ಲಿ ಪನ್ನೀರ್ನ ಹಾಕೋಬೇಕಾಗತ್ತೆ. ಪನ್ನೀರ್ನ ಹಾಕಿ ಏನು ಅದನ್ನ ಮಿಕ್ಸ್ ಮಾಡ್ಬೇಕು ಅಂತ ಇಲ್ಲ, ಮಿಕ್ಸ್ ಮಾಡಿದ್ರು ತೀರಾ ಲೈಟಾಗಿ ಮಿಕ್ಸ್ ಮಾಡ್ಬೇಕು. ಪನ್ನೀರ್ ಒಡ್ಕೊಳ್ಳೋ ಚಾನ್ಸಸ್ ಜಾಸ್ತಿ ಇರತ್ತೆ. ನಿಮ್ಗ್ ನೀರ್ ನೀರ್ ಅಂತ ಅನ್ಸ್ತಿರ್ಬೋದು ಇವಾಗ, ಬಟ್ ಇವಾಗ ಕುದಿಯಕ್ ಬಿಟ್ಮೇಲೆ ಗ್ರೇವಿ ಕನ್ಸಿಸ್ಟೆನ್ಸಿ ಕರೆಕ್ಟಾಗಿ ಬಂದಿರತ್ತೆ. ತುಂಬಾ ಜಾಸ್ತಿ ನೀರು ಹಾಕ್ಬಾರ್ದು. ಏಳರಿಂದ ಎಂಟ್ ನಿಮಿಷ ಆದ್ಮೇಲೆ ನೋಡಿ ಈ ತರ ಆಗಿರತ್ತೆ. ಎಷ್ಟು ಸಖತ್ತಾಗಿ ಕಾಣ್ತಾ ಇದೆಯಲ್ಲ, ಟೇಸ್ಟ್ ಕೂಡ ಅಷ್ಟೇ ಚೆನ್ನಾಗಿತ್ತು. ಹಾಗಾಗಿ ನಿಮ್ ಜೊತೆ ಕೂಡ ಶೇರ್ ಮಾಡ್ತಾ ಇದೀನಿ. ಅಂಡ್ ಕಲರ್ ಕೂಡ ನೋಡಿ ಎಷ್ಟು ಗ್ರೀನ್ ಆಗಿ ಚೆನ್ನಾಗ್ ಬಂದಿದೆ ಅಂತ. ಹಾ ತಣ್ಣೀರೇ ಪಾಲಕ್ ಬೇಯಿಸಿದ ತಕ್ಷಣ ತಣ್ಣೀರಿಗೆ ಹಾಕೋದನ್ನ ಮರಿಬೇಡಿ, ಅವಾಗ ಕಲರು ಈ ತರ ಗ್ರೀನ್ ಆಗಿ ಚೆನ್ನಾಗ್ ಬರುತ್ತೆ. ಸ್ವಲ್ಪ ತಣ್ಣಗಾದ್ಮೇಲೆ ನೋಡಿ ಇಷ್ಟು ತಿಕ್ಕಾಗಿ ಗ್ರೇವಿ ರೆಡಿ ಆಗಿದೆ. ಹೋಟೆಲಲ್ಲೆಲ್ಲ ಇದೇ ತರ ಇಷ್ಟೇ ತಿಕ್ ಗ್ರೇವಿನ ಕೊಡ್ತಾರಲ್ವಾ, ಹಾಗಾಗಿ ಇಷ್ಟು ತಿಕ್ ಗ್ರೇವಿನ ಮಾಡಿದೀನಿ. ಫ್ರೆಶ್ ಕ್ರೀಮ್ ಬೇಕಂದ್ರೆ ಯೂಸ್ ಮಾಡ್ಕೊಳ್ಳಿ, ನಾನೇನ್ ಯೂಸ್ ಮಾಡಿಲ್ಲ, ಅದು ಹಾಕದಿದ್ರು ಏನ್ ತೊಂದ್ರೆ ಇಲ್ಲ. ಇವಾಗ ನಮ್ಮ ಡಿನ್ನರ್ ಸಿದ್ಧವಾಗಿದೆ.
ವಿಡಿಯೋ ಶೂಟ್ ಎಲ್ಲ ಮಾಡಿ ನಾನು ಬಂದಾಗ ಮನೆ ಪರಿಸ್ಥಿತಿ ನೋಡಿ ಯಾವ ತರ ಇದೆ ಅಂತ. ಮಕ್ಳಿರೋ ಮನೆಯಲ್ಲಿ ಎಷ್ಟೇ ಮನೆ ಕ್ಲೀನ್ ಮಾಡಿದ್ರು ಮನೆ ಕ್ಲೀನ್ ಆಯ್ತು ಅನ್ನೋದೊಂದ್ ಮಾತ್ರ ಇಲ್ಲ. ಸೊ ನಾನು ಎಲ್ಲ ಏನು ಮನೆ ಕ್ಲೀನ್ ಮಾಡ್ತೀನಿ ಬೆಳಗ್ಗೆ ಎದ್ದ ತಕ್ಷಣ, ಬಟ್ ಸಂಜೆ ಆಗೋಷ್ಟೊತ್ತಿಗೆ ಮನೆ ಇಷ್ಟೇ ಕೆಡ್ದಂಗ್ ಮಾಡಿರ್ತಾಳೆ ನಮ್ಮ ಐಶು. ಎಂತ ವಿಚಿತ್ರ ವಿಚಿತ್ರ ಆಟಗಳು. ಸೊ ನಾವ್ ಯೋಚನೆನೂ ಮಾಡಕ್ ಸಾಧ್ಯ ಇಲ್ಲ, ಅಷ್ಟು ಡಿಫ್ರೆಂಟ್ ಆಗಿ ಆ, ಹೊಸ ಹೊಸ ಆಟನೆಲ್ಲ ಆಟ ಆಡ್ತಾ ಇರ್ತಾರೆ. ಅದ್ರದ್ದು ಸ್ಮಾಲ್ ಕ್ಲಿಪ್ಪಿಂಗ್ ನ ನಿಮ್ ಜೊತೆ ಶೇರ್ ಮಾಡ್ತಾ ಇದೀನಿ. ನಿಮ್ ಮನೇಲೂ ಮಕ್ಳು ಇದೇ ತರನ ಅಂತ, ಎಲ್ಲರ ಮನೇಲೂ ಇದೇ ತರ ಅಂತ ಅನ್ಕೊಂಡಿದೀನಿ. ಸೊ ನಿಮ್ ಮನೇಲೂ ಇದೇ ತರನ ಮಕ್ಳು ಮನೆ ಗಲೀಜ್ ಮಾಡೋದ್ರಲ್ಲಿ ನಂಬರ್ ಒನ್ ಅಂತಾರೆ ಕಮೆಂಟ್ ಮಾಡಿ ನನ್ಗೂ ತಿಳಿಸಿ. ಸೊ ನಮ್ಮ ಐಶು ಆಟ ಆಡ್ತಾಳೋ ಬಿಡ್ತಾಳೋ, ಬಟ್ ಅವಳ ಆಟ ಸಾಮಾನ್ ಎಲ್ಲ ಹಾಲಿಗೆ ತಂದು ಅಡ್ಗೆ ಮನೆಗ್ ತಂದು ಹಾಕಿದ್ರೇನೆ ಅವಳಿಗೆ ಸಮಾಧಾನ. ಆಮೇಲೆ ಬೇರೆ ಏನಾದ್ರೂ ನಂಗೆ ಕಿರಿಕಿರಿ ಮಾಡ್ತಾ ಇರ್ತಾಳೆ, ಇಲ್ಲ ಬುಕ್ ಇಟ್ಕೊಂಡ್ ಕೂತಿರ್ತಾಳೆ ಏನೋ ಬರಿಯಕ್ಕೆ ಅಷ್ಟೇ. ಆದ್ರೆ ಅವಳ್ದು ಆಟ ಸಾಮಾನೆಲ್ಲ ಹಿಂಗ್ ಚೆಲ್ಲಾಪಿಲ್ಲಿ ಆಗಿರ್ಬೇಕು ಅಷ್ಟೇ ಅವಳ್ದು ಕಾನ್ಸೆಪ್ಟ್ ಇರೋದು. ಸೊ ಇವಾಗ ನೋಡಿ, ಡೈಪರ್ ಒಂದ್ ಪ್ಯಾಕೆಟ್ ಡೈಪರ್ ನ ಓಪನ್ ಮಾಡ್ಬಿಟ್ಟು ಆ ಛತ್ರಿಗ್ ಹಾಕ್ತಾ ಇದ್ದಾಳೆ. ಏನ್ ಹೇಳೋದು ಈ ಮಕ್ಳಿಗ್ ನಂಗಂತೂ ಗೊತ್ತಿಲ್ಲ. ಹಾಯ್, ಹಲೋ, ನಮಸ್ಕಾರ ಟು Hebbars Vlog. ನಾನು ನಿಮ್ಮ ಸಾಹಿತ್ಯ.
ಅದು ಎಂತ ಹೆಸರುಗಳು.
ಸೊ ವಿಡಿಯೋ ಮಾಡೋಣ ಅಂದ್ರೆ ಇದೇ ಪ್ರಾಬ್ಲಮ್ ನೋಡಿ. ನೋಡಿ, ಅವಳು ಮಲಗಿದ್ದಾಗ ಮನೆ ಕೆಲ್ಸ ಆಗಲ್ಲ, ಅವಳು ಎದ್ದಾಗ ವಿಡಿಯೋ ಮಾಡ್ಬೇಕಂದ್ರೆ ಇದೇ ಹಣೆ ಬರ. ಸೊ ಸೊ ಇವತ್ತು ಚಳಿ ಚಳಿಗಾಲ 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 ತಳ್ ತಳ್ ಚಳಿಗಾ ಚಳಿಗಾಲ ಎಂತ ಚಳಿಗಾಲ ಸ್ಟಾರ್ಟ್ ಆಯ್ತು ಅಂತ. ನಮ್ಮ ಐಶು ಎಷ್ಟು ಹೇಳಿದ್ರು ನೋಡಿ ನೋಡಿ ಎಷ್ಟ್ ಹೇಳಿದ್ರು ವಿಡಿಯೋಕ್ಕೆ ಡಿಸ್ಟರ್ಬ್ ಮಾಡ್ತಾನೆ ಇದ್ದಾಳೆ.
ಇಲ್ಲಿದೆ. ಹ್ಮ್.
ವಿಡಿಯೋ ನೋಡ್ಕೊಂಬಂದ್ರ ರೆಸಿಪಿ ಇಷ್ಟ ಆಯ್ತಾ ಅಂತ ಕಮೆಂಟ್ ಮಾಡಿ.
ಉಮ್ಮ.
ನಾನು ಒಂದು ವಿಡಿಯೋಕ್ಕೆ ಎಷ್ಟು ಸೈಕಲ್ ಹೊಡಿತೀನಿ ಅಂತ ಇವತ್ತು ಸ್ಮಾಲ್ ಗ್ಲಿಮ್ಸ್ ನ ನಿಮ್ ಜೊತೆ ಶೇರ್ ಮಾಡಿದೀನಿ. ಆ, ನಿಮ್ಗೂ ಇಷ್ಟ ಆಗಿರಬಹುದು ಅಂತ ಭಾವಿಸ್ತೀನಿ. ಸೊ ನಮ್ದು ಅಮ್ಮ ಮಗಳ Tom and Jerry ವಿಡಿಯೋಸ್ ಬರ್ತಾ ಇರತ್ತೆ. ಅಂದ್ರೆ ಅವಳು ನನ್ಗೆ ಯಾವ ತರ ಎಲ್ಲ ಡಿಸ್ಟರ್ಬ್ ಮಾಡ್ತಾಳೆ ವಿಡಿಯೋ ಮಾಡ್ಬೇಕಾದ್ರೆ, ರೆಗ್ಯುಲರ್ ಆಗಿ ನಾನ್ ಕೆಲ್ಸ ಮಾಡ್ಬೇಕಾದ್ರೆ ಅನ್ನೋದನ್ನ ವಿಡಿಯೋ ಮಾಡಿ ನಿಮ್ ಜೊತೆ ಶೇರ್ ಮಾಡ್ತೀನಿ. ನಿಮಗೂ ಇಷ್ಟ ಆಗ್ಬಹುದು, ಓಕೆನಾ? ಇಷ್ಟ ಆದ್ರೆ ಪ್ಲೀಸ್ ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. Bye bye, see you.
Bye bye.
Please support ಮಾಡಿ ಅಮ್ಮಗೆ. ಏನು
ಅಮ್ಮ ಕಿಟ್ಟ.
Support ಮಾಡಿ.
ಪ್ಲೀಸ್, ದಯವಿಟ್ಟು.
ಪ್ಲೀಸ್. ದಯವಿಟ್ಟು.
ಓಕೆ.
ಓಕೆ.
ಸೊ ಇವಳನ್ ಬಿಟ್ಟು ವಿಡಿಯೋ ಮಾಡಕ್ ಆಗಲ್ಲ ಆಯ್ತಾ, ಯಾಕಂದ್ರೆ ಇಪ್ಪತ್ನಾಲ್ಕು ಗಂಟೆ ನನ್ ಜೊತೆನೆ ಅಂಟ್ಕೊಂಡಿರ್ತಾಳೆ. ಹಾಗಾಗಿ ಅವಳನ್ನ ಬಿಟ್ಟು ವಿಡಿಯೋ ಮಾಡಕ್ಕಾಗಲ್ಲ. ಹಾಗಾಗಿ ಅವಳ ಜೊತೆನೆ ವಿಡಿಯೋಸ್ನ ಮಾಡೋಣ ಇನ್ ಮುಂದೆ, ಒಂದ್ ಸ್ವಲ್ಪ ಟಾಮ್ ಅಂಡ್ ಜೆರಿ ತರ ಅಂತ. ಟಾಮ್ ಅಂಡ್ ಜೆರಿ ಅಂದ್ರೆ ಜಗಳ ಅಲ್ಲ, ಇವಳು ನನ್ಗೆ ಯಾವ ತರ ಡಿಸ್ಟರ್ಬೆನ್ಸ್ ಮಾಡ್ತಾಳೆ ಏನು ಎತ್ತ, ನಾನು ಹೇಗೆ ಅದನ್ನೆಲ್ಲ ಸಹಿಸ್ಕೊಂಡು ವಿಡಿಯೋ ಮಾಡ್ತೀನಿ ಅನ್ನೋದೇ ಕಾನ್ಸೆಪ್ಟ್. ಸೊ ಇಷ್ಟ ಆದ್ರೆ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನೊಂದ್ಸತಿ ಹೇಳ್ದೆ, ಎರಡೆರಡು ಸತಿ ಹೇಳ್ದೆ ಅಂತ ಬೇಜಾರಾಗ್ಬೇಡಿ. ಸರಿ, ಮುಂದಿನ ಬ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿ ತನಕ ಎಲ್ಲರಿಗೂ ಬಾಯ್ ಬಾಯ್, ನಮಸ್ಕಾರ.
ದೂರ ಬಂದಿದ್ದೆ.
ಜೋಜೋ ಮಾಡ್ತೀಯಾ? Okay, bye.
ಬಾಯ್.